Hi Namrata.
Bigg Boss entry ಕೊಟ್ಟ ಹಳೆ ಸ್ಪರ್ಧಿಗಳು.
ಈ ಮನೇಲಿ ನಿನಗೆ ಸಪೋರ್ಟ್ ಇರೋದೇ ಸಂಗೀತಂದಿತ್ತು.
ಯಾರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗ್ಬೇಡ, ನಿಮ್ಮ ಬಗ್ಗೆ ಯೋಚನೆ ಮಾಡಿ.
ಫುಲ್ ಸ್ನೇಹಿತರು ತಿಳ್ಕೊಂಡಿರ್ತಾರೆ ತಾನೆ.
ಸಂಕ್ರಾಂತಿ ಆಚರಿಸ್ತಾ ಇದ್ದವರಿಗೆ ಬಿಗ್ ಬಾಸ್ ಬಿಗ್ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಮನೆಗೆ ಹಳೆಯ ಕಂಟೆಸ್ಟೆಂಟ್ಗಳು ಬಿಗ್ ಮನೆಯಿಂದ ಹೊರಗೆ ಹೋದವರೆಲ್ಲರೂ ಕೂಡ ಬಂದಿದ್ದಾರೆ. ಒಬ್ಬೊಬ್ಬರಿಗೇನೆ ಹೊರಗಿನಿಂದ ನಿಂತು ಒಳಗೆ ಆಗ್ತಾ ಇರುವ ಘಟನೆಗಳ ಬಗ್ಗೆ ಪಾಠವನ್ನು ಹೇಳ್ತಾ ಇದ್ದಾರೆ, ಜೊತೆಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗಾಡಬೇಕು, ಹೀಗಾಡಬಾರ್ದು, ನೀನು ಇಲ್ಲಿ ಎಡುತ್ತಾ ಇದೆಯಾ, ಈ ರೀತಿ ಸರಿಯಾಗಿ ನಡಿಬೇಕು ಅಂತ. ಹಾಗಾಗಿ ಹೊರಗಿಂದ ಬಂದವರು ಒಳಗಿದ್ದವ್ರಿಗೆ ಏನೆಲ್ಲ ಐಡಿಯಾಸನ್ನು ಕೊಡ್ತಾರೆ, ಆ ಒಂದು ಐಡಿಯಾಸ್ ಮೇಲೆ ಯಾವ ರೀತಿ ಗೇಮ್ ಚೇಂಜ್ ಮಾಡ್ಕೊಳ್ತಾರೆ ಫಿನಾಲೆ ಹತ್ತಿರದಲ್ಲಿರೋರು ಅನ್ನೋ ಕ್ಯೂರಿಯಾಸಿಟಿ ಈಗ ಶುರುವಾಗಿದೆ. ಹಾಗೇನೆ ನಮ್ರತಾಗೆ Snehith ಎಂಟ್ರಿ ಕೊಡೋದು ತುಂಬ ಸರ್ಪ್ರೈಸ್ ಆಗಿದೆ. ಅದನ್ನು ಹೇಗೆ ರಿಸೀವ್ ಮಾಡ್ಕೋತಾರೆ ನಮ್ರತಾ ಗೊತ್ತಿಲ್ಲ. ನಮ್ರತಾ ಬಗ್ಗೆ ಸ್ನೇಹಿತ್ಗೆ ಒಪಿನಿಯನ್ ಏನಿತ್ತು, ಅದೇ ಹಳೆಯ ಒಂದು ಅತಿ ಮಧುರವಾದಂಥ ಬಾಂಧವ್ಯ ಇದೆಯಾ ಗೊತ್ತಿಲ್ಲ. ಈಗ ಅದನ್ನು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ನೋಡಬೇಕು ಅಂತ ಕಾಯ್ತಾ ಇದ್ದಾರೆ. ಹಾಗಾಗಿ ಸಂಕ್ರಾಂತಿ ದಿನ ಸರ್ಪ್ರೈಸ್ ಊಟದ ನಂತರ ಎಲ್ರಿಗೂ ಕೂಡ ಬಿಗ್ ಬಾಸ್ ಮಾರನೇ ದಿನವೇ ಮತ್ತೊಂದು ಭರ್ಜರಿ ಸರ್ಪ್ರೈಸನ್ನು ಕೊಟ್ಟಿದ್ದಾರೆ. ಈಗ ಹಳೆ ಕಂಟೆಸ್ಟೆಂಟ್ಗಳು ಮೈಕಲಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ಬಂದಿದ್ದಾರೆ. ರೀಸೆಂಟಾಗಿ ಹೊರಗಡೆ ಹೋದಂಥವ್ರು ಏನೆಲ್ಲ ಹೇಳ್ತಾರೆ, ಯಾರಿಗೆ ಯಾರು ಒಂದಷ್ಟು ಐಡಿಯಾಸ್ ಕೊಟ್ಟು ವಿನ್ನರ್ ಆಗಬೇಕು ಅಂದರೆ ಹೀಗೆ ಇರು, ಈ ರೀತಿ ಮಾಡಿದರೆ ನೀನು ಟಾಪ್ ಫೈವಲ್ಲಿ ಇರ್ತೀಯಾ, ಫಿನಾಲೆಗೆ ಬರ್ತೀಯಾ ಅಂತೆಲ್ಲ ಹೇಳ್ತಾರೋ ಎಲ್ಲರೂ ಕೂಡ ಕಾದು ನೋಡ್ತಾ ಇದ್ದಾರೆ.